ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಗೌರವಾಧ್ಯಕ್ಷರಾದ ಚಾಮರಾಜ್ ಮಾಲಿ ಪಾಟೀಲ್ ಮಾತನಾಡಿ, ಮಾನ್ವಿ ಭಾಗದ ರೈತರು ಮುಂಗಾರು ಹಂಗಾಮಿನಲ್ಲಿ ಬೆಳೆದ ಜೋಳವನ್ನು ಸರ್ಕಾರದ ಕನಿಷ್ಠ ಬೆಂಬಲ ಬೆಲೆ ಅಡಿಯಲ್ಲಿ ಮಾರಾಟ ಮಾಡುವುದಕ್ಕೆ ಮಾನ್ವಿ ಪಟ್ಟಣದ ಟಿಎಪಿಸಿಎಂಎಸ್ ಜೋಳ ಖರೀದಿ ಕೇಂದ್ರದಲ್ಲಿ 5 ತಿಂಗಳ ಕೆಳಗೆ 1510 ರೈತರು ನೋಂದಾಯಿಸಿಕೊಂಡಿದ್ದು, ಇನ್ನು 341ಕ್ಕೂ ಹೆಚ್ಚು ರೈತರು ಬೆಳೆದ ಜೋಳ ಖರೀದಿ ಬಾಕಿ ಇದ್ದು, ರೈತರು ಟ್ರ್ಯಾಕ್ಟರ್ಗಳಲ್ಲಿ ಜೋಳವನ್ನು ಮಾರಾಟಕ್ಕೆಂದು ಟಿಎಪಿಸಿಎಂಎಸ್ ಜೋಳ ಖರೀದಿ ಕೇಂದ್ರಕ್ಕೆ ತಂದು 10 ದಿನಗಳು ಕಳೆದರೂ ಕೂಡ ಇದುವರೆಗೂ ಜೋಳವನ್ನು ಖರೀದಿ ಮಾಡಿಲ್ಲ. ನಂತರ ಏಕಾಏಕಿ ಅಧಿಕಾರಿಗಳು ಮೇ 16ರಿಂದ ಜೋಳ ಖರೀದಿಯನ್ನು ಸ್ಥಗಿತಗೊಳಿಸಿರುವುದರಿಂದ ಜೋಳವನ್ನು ಬೆಳೆದ ತಾಲೂಕಿನ ರೈತರಿಗೆ ಅಪಾರ ನಷ್ಟವಾಗುತ್ತಿದೆ. ಜೋಳ ಖರೀದಿ ಕೇಂದ್ರದಿಂದ ಜೋಳ ಖರೀದಿ ಮಾಡುವಂತೆ ಒತ್ತಾಯಿಸಿ ಅನೇಕ ಬಾರಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿಕೊಂಡರೂ ಕೂಡ ಸ್ಪಂದನೆ ನೀಡಿಲ್ಲ. ಆದ್ದರಿಂದ ಮೇ 22ರಂದು ಮಾನ್ವಿ ಪಟ್ಟಣದ ಬಸವ ವೃತ್ತದಲ್ಲಿ ರಸ್ತೆ ರೋಕೋ ನಡೆಸಿ ನೂರಾರು ರೈತರೊಂದಿಗೆ ಪ್ರತಿಭಟನೆ ನಡೆಸಲಾಗುವುದು. ಆದ್ದರಿಂದ ಕೂಡಲೇ ಜೋಳ ಖರೀದಿ ಕೇಂದ್ರದಲ್ಲಿ ಜೋಳ ಖರೀದಿ ಪ್ರಾರಂಭಿಸಬೇಕು ಎಂದು ಒತ್ತಾಯಿಸಿದರು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ ಬೇಕೇ ಬೇಕು.
ಕುಂತಾರಂತ ಈಗ ತಗೊಳ್ತೀವಿ ಅಂತಂದ್ಮೇಲೆ ತಗೋಬೇಕು ಅಷ್ಟೇ. ಅವೆಲ್ಲ ಪ್ರೊಸೀಜರ್ ಹೇಳಿ ಮತ್ತೆ ಆಫೀಸ್ ಹೋಗ್ಬೇಕು, ಅದೇ ಹೋಗ್ಬೇಕು, ಹಿಂಗೆ ಇಲ್ಲಿ ಹೇಳೋ ಸಂದರ್ಭ ಏನು? ಮುಚ್ಚಿಟ್ಕ ನೀನು ಅದು. ಆಯ್ತು, ಈಗ ನಾರ್ಮ್ಸ್ ಪ್ರಕಾರ ಏನು ಕ್ಲೀನ್ ಮಾಡಿ ತಗೊಂತೀರ ತಗೊಂತೀವಿ ಅಂತ ಹೇಳ್ಬೇಕಷ್ಟೇ. ನೀವು ಅದೆಲ್ಲ ಇಲ್ಲ, ನೀವು ಸುಮ್ಮನೆ ಇಲ್ಲ ತಂದು ಹಿಂಗ್ ಮಾಡ್ಯಾರ, ಸ್ಟ್ರೈಕ್ ಮಾಡ್ಯಾರ, ಇವ್ರಿಗೆ ತಗೋಬಾರ್ದಂತ ನೀವು ಏನನ್ನ ಮನಸ್ಸು ಮಾಡಿದ್ರೆ ನೀವ್ ಎಲ್ಲಿಗೆ ಹೋದ್ರು ಬಿಡೋದಿಲ್ಲ ಅವು. ನೀವ್ ಎಲ್ಲಿಗೆ ಹೋದ್ರು ಬಿಡೋದಿಲ್ಲ ಅವೇನು ನಾವೇನ್ ತಿಳ್ಕೊಂಡಿದ್ದೀವಿ. ಅವಾಗ ಇವ್ರು ಯಾರು ಇರೋದಿಲ್ಲ ಇವರು. ಈಗ ನಿಮ್ಮನ್ನ ಉಳ್ಸಕ್ ಬಂದಾರ ಅವರು, ಅವಾಗ ಇವ್ರು ಯಾರು ಹಿಂಗಾರಿದ ಸಮಸ್ಯೆ ಆಗಿದೆ, ಹಿಂಗಾರಿದ ಸರಿಯಾಗಿ ತಗೊಳ್ತಾ ಇಲ್ಲ. ಇಲ್ಲ ಅದನ್ನ ನೀವು ಬೆಂಬಲ ಬೆಲೆ ಯೋಜನೆಯಲ್ಲಿ ಖರೀದಿ ಮಾಡೋದು ಬಂದ್ ಮಾಡಿ ಅಂತ ಹೇಳಿ ಬಂದ್ ಮಾಡಿಬಿಡ್ರಿ, ನಾವೆಲ್ಲೇನೋ ಮಾಡ್ತೀವಿ. ಈಗ ನೋಂದಣಿ ಮಾಡ್ಕೊಂಡು 4-4 ತಿಂಗಳಿಂದ ನಾವಿಲ್ಲಿ ರೈತರು ವೇಟ್ ಮಾಡಿ ಇಲ್ಲಿ ತಂದು 10 ದಿವಸದಿಂದ ಕ್ಯೂನಾಗ ಇಟ್ಕೊಂಡು ಆ ಟ್ರ್ಯಾಕ್ಟರ್ ಬಾಡಿಗೆ ಯಾರು ಕೊಡಬೇಕು, ಅದಕ್ಕೆ ಬಡ್ಡಿ ಏನಾಗ್ಬೇಕು 4 ತಿಂಗಳಿಗೆ? ಇದು ಯಾರು ತಪ್ಪು? ನೀವು ಡಿಲೇ ಮಾಡಿ ಸ್ಟಾರ್ಟ್ ಮಾಡಿದ್ದು ನಿಮ್ ತಪ್ಪು. ಆಮೇಲೆ ಆ ಲಾರಿಗಳು ಕೊಡ್ಲಿಲ್ಲ. ಎಷ್ಟೋ ಸಲ ನಾನು ಒಂದು 10 ಸಲ ನಿಮಗೂ ಫೋನ್ ಮಾಡೀನಿ, ನಾನು ಮಾಡಿದ್ವಿಲ್ರಿ, ನಿಮಗೂ ಫೋನ್ ಮಾಡೀನಿ, DC ಅವ್ರಿಗೂ ಫೋನ್ ಮಾಡೀನಿ. ಲಾರಿಗಳು ಕೊಟ್ಟಿದ್ರೆ ನಮ್ದೆಲ್ಲ ಮುಗಿದೋಗ್ಬಿಡ್ತದೆ ತವಲೆ. ಲಾರಿಗಳು ಕೊಡ್ಲಿಲ್ಲ. ಅವ್ರನ್ನ ಕರೆಸ್ರಿ, TAPCMSನವ್ರು ಎಲ್ಲಿದ್ದಾರ ಈಗ? ಇನ್ನೂ ಏನೋ ಒಂದು 28 ಇಲ್ಲಿದಾರ ನೋಡಿ. ಈಗ ನಮ್ದೇನು ಭಾಳ ಏನಿಲ್ಲ, 28,000 ಚೀಲ ಐತೆ ಇನ್ನ.
ಈಗ ಭಾಳ ಅಂದ್ರೆ 1 ಕೋಟಿ. ಈಗ ಅಲ್ಲಿ ಬೆಂಗಳೂರಲ್ಲಿ ನಿನ್ನೆ ಮಳೆ ಬಂದ್ರೆ ಸರ್ ಒಂದೊಂದು ಬಡಾವಣೆಗೆ 2-2 3-3 ಕೋಟಿ ಕೊಡ್ತು ಅಂತ ಒಪ್ಕೊಂಬಂದ್ರ CM ಹೋಗಿ ಅಲ್ಲಿ ಬೆಂಗಳೂರಾಗ ಮಳೆ ಬಂದವ್ರಿಗೆ 2-2 3-3 ಕೋಟಿ ಕೊಡ್ತು ಅಂತ ಒಪ್ಕೊಂಡ್ ಬಂದಾರ. ನಮ್ದು ಭಾಳ ಅಂದ್ರೆ 1 ಕೋಟಿ ಒಳಗಾಗ್ತದ, ಇನ್ನ 1 ಕೋಟಿ ಆಗ್ಬೋದು. ಮತ್ತೆ ಇದಕ್ಕ ಏನು ಬ್ಯಾಡ, ಇವತ್ತು ಕೇಂದ್ರ ಸರ್ಕಾರ ಬಂದ್ ಮಾಡಿದ್ರೆ ಸಿದ್ದರಾಮಯ್ಯನವ್ರು ಆದೇಶ ಮಾಡಿ ಅದಿಷ್ಟು ಒಂದ್ 28,000 ಚೀಲ ತಗೊಂಡ್ಬಿಡ್ರಪ್ಪ ಅಂತ ಹೇಳ್ಬೋದಲ್ಲ. ಈಗ ನೀವು ಮೊದಲು 10 ಕ್ವಿಂಟಲ್ಗೆ ನೋಂದಣಿ ಮಾಡಿಸ್ಕೊಂಡು ಆಮೇಲೆ 20 ಕ್ವಿಂಟಲ್ ಮಾಡಿದ್ರಿ. 20 ಕ್ವಿಂಟಲ್ ಆದ್ರೆ ಎಷ್ಟಾಗ್ತದೆ ಏನಾಗ್ತದೆ ಅಂತ ಸರ್ಕಾರ ಜೊತೆಗೆ ನೀವು ಕಮ್ಯುನಿಕೇಟ್ ಮಾಡ್ಬೇಕಾಗಿತ್ತಲ್ಲ. ಕಮ್ಯುನಿಕೇಟ್ ಮಾಡ್ಲಾರ್ದೆ ಈಗ ರೈತರಿಗೆ ತೊಂದರೆ ಕೊಟ್ರೆ ಹೆಂಗ್ ಮಾಡ್ಬೇಕು? ಈಗ ಹುಳ ಬಂದಾವ ಅಂತೀರಿ, ಈಗ 4-4 ಮಳೆ ಬಂದ್ಮೇಲೆ ಬರ್ತಾವ ಹುಳ. ಈಗ ನಮ್ಮ ಡಿಮ್ಯಾಂಡ್ ಏನಂದ್ರೆ, ಈಗ ಇಲ್ಲೇನು ಟ್ರ್ಯಾಕ್ಟರ್ಗಳು ಅದಾವ, ಇವರು ನೀವು ಖಾಲಿ ಮಾಡ್ರಿ, ತೂಕ ಮಾಡಿ ಇಟ್ಕೊಳ್ರಿ, ಫ್ಯೂಮಿಗೇಷನ್ ಹಾಕ್ಸ್ರಿ, ಹುಳ ಎಲ್ಲ ಹೋಗ್ಬಿಡ್ತಾವ.